ತುಂಬಾ ಜನ ಕಮೆಂಟ್ ಮಾಡ್ತಾರೆ, ಅಂದ್ರೆ ನೋಡಿ ಅವ್ರ ಲೈಫ್ ಏನು ಅಂತ ಗೊತ್ತಿರಲ್ಲ, ಯಾವ ಕಾರಣಕ್ಕೋಸ್ಕರ ಅದ್ ಮಾಡಿರ್ತಾರೆ, ಅದರಿಂದ ಅವ್ರಿಗೆ ಏನೋ ಒಂದು ಆಗ್ತಾ ಇರತ್ತೆ, ಅವರಿಂದ ಅದರಿಂದ ಏನೋ ಒಂದು ಹೊಟ್ಟೆ ತುಂಬಿಸ್ಕೊಳ್ತಿರ್ತಾರೆ, ಹೊಟ್ಟೆ ಪಾಡು ಏನೋ ಮಾಡ್ಬೇಕು ಅಂತ ಮಾಡ್ತಿರ್ತಾರೆ. ಬಟ್ troll ಮಾಡ್ತಿರ್ತಾರೆ ನಿಮ್ ನಿಮ್ ಬಗ್ಗೆ ಕೆಲವರು ತುಂಬಾ ಕೆಟ್ಟದಾಗಿ troll.
ಯಾರೋ ಯಾವನೋ ಅಣ್ಣ ಒಬ್ರು ಇದ್ದಾರೆ, ಅವ್ರು ಅಣ್ಣ ಅಂತಾನೆ ಮರ್ಯಾದೆ ಕೊಟ್ಟು ಮಾಡ್ತಾ ಮಾತಾಡ್ತೀನಿ. ಅವರು ನನ್ನ ಬಗ್ಗೆ ಏನಂತಾನೆ ಗೊತ್ತಿಲ್ಲ ಜನಕ್ಕೆಲ್ಲ. ನನ್ಗೆ ನನ್ಗೆ ತುಂಬಾ ಜನ ಇಲ್ಲಿ ಕರ್ನಾಟಕದಲ್ಲಿ ನನಗೆ ತುಂಬಾ ಗೌರವ ಕೊಡ್ತಾರೆ, ತುಂಬಾ ಪ್ರೀತಿ ವಿಶ್ವಾಸದಿಂದ ನನ್ಗೆ ನೋಡ್ತಾರೆ. ಆ ಜನಕ್ಕೆಲ್ಲ ನಂಗೆ ನನ್ನ ಬಗ್ಗೆ ನನ್ಗೆ ಬ್ಯಾಡ್ ಬ್ಯಾಡಾಗಿ ಆ ಒಂದು ಅನ್ನೋ ವಿಷಯ ಕನ್ನಡದಲ್ಲಿ ನಿಮ್ಗೆ ಅರ್ಥ ಆಯ್ತಾ?
ಇಲ್ಲ, ಗೊತ್ತಾಗಿಲ್ಲ. ಇಲ್ಲ, ನನಗೆ ಕನ್ನಡದಲ್ಲಿ ಗೊತ್ತಿಲ್ಲ ಬಿಡಿ, ಅದು ಗೊತ್ತಾಗಿಲ್ಲ.
ಅದು ಉರ್ದುಲಿ ಭಾಷೆ ಬೈಯೋದು ನಿಮ್ಗೆ ಗೊತ್ತಿಲ್ಲ ಅಲ್ವಾ?
ಓಕೆ, ಹಾ.
ಅದು ಮುಸ್ಲಿಮ್ಸ್ ಅಲ್ಲಿ ಧಗಣಿ ಅಂದ್ರೆ ಮಿಣಿ ಮಿಂಚಿ ಅಂತ, ಮಿಣಿ ಅಂದ್ರೆ ಸೂ ಅಂತ.
ಹಾ. ಹ್ಮ್ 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 ಹ್ಮ್.
ಆ ವಿಷಯನ ಅವನು ನನ್ ನನ್ನ ಹೆಸರು ತಗೊಂಡು ದುಡಿಯೋದು. reshma kattappa, ರೇಷ್ಮಾ ಕ್ರೀಮ್ ತಗೋ, ಸೀರೆ ತಗೋ ಅಂತ ನನ್ನ ಹೆಸರು ತಗೊಂಡು ದುಡಿಯೋದು. ನನ್ನ ಹೆಸರು ತಗೊಂಡು ಫಾಲೋವರ್ಸ್ ಮಾಡ್ಕೊಂಡ, ಪ್ರಮೋಷನ್ ಮಾಡ್ಕೊಳ್ಳೋದು.
ಪ್ರಮೋಷನ್ ಮಾಡ್ಕೊಳ್ಳೋದು, ಪ್ರಮೋಷನ್ ಹೋಯ್ತಾನೆ, ಸೀರೆ ಪ್ರಮೋಷನ್ ಹೋದ್ರೆ reshma kattappa ನಿನ್ಗೋಸ್ಕರ ಸೀರೆ ತಗೋತಾ ಇದೀನಿ ನೋಡಿಲ್ಲಿ ಅಂತ ಹೇಳಿ
ಹಾ, ನನ್ನ ಹೆಸರು ತಗೊಳ್ಳೋದು. ತಗೋ ರೇಷ್ಮಾ ಕ್ರೀಮ್ ತಗೋ, ರೇಷ್ಮಾ ಸೀರೆ ತಗೋ ಅಂತ ಹೇಳೋದು. ಫಸ್ಟ್ ಹೊರಡೆ ಎತ್ತದು ಅಂತ ಅಂದ್ರೆ ಸು ಅಂತ. ನಾನ್ ಸು ತಿನ್ನೋ ನೀನ್ ಬಂದ್ ನೋಡಿದ್ಯಾ, ನೀನ್ ಎಲ್ಲೋ ಯಾವ್ದೋ ಊರಲ್ಲಿ ಬಿದ್ದಿದ್ಯಾ, ನಾನು ಏನು ಅಂತ ನನ್ ಗಂಡನ್ ಗೊತ್ತು, ನನ್ ಮಕ್ಳಿಗೆ ಗೊತ್ತು, ನನ್ ಫ್ಯಾಮಿಲಿ ಗೊತ್ತು, ನಾನೇನಂತ ಇಡೀ ಪ್ರಪಂಚಕ್ಕೆ ಗೊತ್ತು ನಾನು ಏನಂತ.
ಹ್ಮ್ ಹ್ಮ್.
ಆ ಪ್ರಪಂಚಗೆಲ್ಲ ಸುಳ್ತನ ಯಾಕೆ ಹೇಳ್ಬೇಕು? ಇವತ್ತಿಂದ ನಾನು ಸುಳ್ಳು, ಅಯ್ಯೋ ರೇಷ್ಮಾ ಹೇಳಿದ್ಲು, ಆ ದೇವ್ರ ನೋಡ್ಕೊಳ್ಳಿ, ದೇವ್ರ ನೋಡ್ಕೊಳ್ಳೋದು ನಿನ್ಗೆ. ಯಾಕಂದ್ರೆ ಒಂದು ಹೆಣ್ಮಗಳಿಗೆ ನೀನ್ ಕರ್ದಲ್ಲ, ಕರ್ನಾಟಕದಲ್ಲಿ ಯಾರಿಗೂ ಗೊತ್ತಿಲ್ಲ ಅವ್ನ್ ಹೇಳ್ತಿದ್ದು ಪದ ಏನು ಅಂತ ಗೊತ್ತಿರ್ಲಿಲ್ಲ. ಇವತ್ತು ನಾನು ಹೇಳ್ತಾ ಇದೀನಿ ನೋಡಿ, ಅಂತ ಅರ್ಥ ಅದಕ್ಕೆ. ಅವ್ನು ನನ್ಗೆ ಹೇಳ್ತಿದ್ದ ಆತ ಮಾತು, ಅದನ್ನ ಒಂದ್ ಹೆಣ್ಮಗು ಆತರ ಹೇಳ್ತಿದ್ನಲ್ಲ, ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ, ಸುಮ್ನಾಗ್ಬಿಡ್ತಿದ್ರು.
ಹ್ಮ್ ಹ್ಮ್
ಇವತ್ತಿನ ದಿವಸ ನೀನು ನಾನು ಇವತ್ತು ಸುಮ್ನಾಗ್ತಾನೆ, ಇವತ್ತು ಅದ್ ಹೇಳ್ಬಿಟ್ಟ troll ಮಾಡ್ಬಿಟ್ಟ ಸುಮ್ನಾಗ್ಬಿಡ್ತಾನೆ, ಇನ್ನೇನ್ ಹೇಳಲ್ಲ ಅನ್ಸುತ್ತೆ ಪಾಪ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ನಾನು ಸುಮ್ನಿದೆ, ನಾನ್ ತುಂಬಾ ಬ್ಯುಸಿ ಶೂಟಿಂಗ್ ಅಲ್ಲಿ, ನಾನು ಮೂವೀಸ್ ಅಲ್ಲಿ ಬಿಸಿ ಆಗಿದ್ದೆ, ನಾನು ಸೆಲೆಬ್ರಿಟಿ ಅಂತ ಮೂವೀಸ್ ಮಾಡಿದೆ, ತುಂಬಾ ಒಂದ್ ಮೂರ್ ನಾಲ್ಕು ಮೂವೀಸ್ ಮಾಡಿದ್ದೀನಿ, ದೊಡ್ಡ ಮೂವೀಸ್. ಅದ್ರಲ್ಲಿ ತುಂಬಾ ಬಿಸಿ ಆಗ್ಬಿಟ್ಟೆ ನಾನು.
ಹ್ಮ್.
ನಂಗೆ ತುಂಬಾ ಜನ ಹೇಳ್ತಾ ಇದ್ರು, ಅಕ್ಕ ನಿಂಗೆ ಈ ತರ ಹೇಳ್ತಾವನೆ ಅವನು, ಆ ತರ ಹೇಳ್ತಾವನೆ ಅಕ್ಕ, ನನ್ಗೆ ನೋ ಕೇಳಕ್ಕಾಗಲ್ಲ ಅವ್ನು ಹೇಳ್ತಿರೋದು ಅಂತ ಹೇಳ್ತಾನೆ ಇದ್ರು ನನ್ ಜನ.
ಹ್ಮ್. ಹ್ಮ್. ಹ್ಮ್.
ಬಟ್ ನಾನುವೇ ಅಯ್ಯೋ ನಮ್ ಸಮಾಜ ಏನೋ, ಅವರು ಆ ಅಣ್ಣನೂ ಒಂದ್ ಮುಸ್ಲಿಮ್ಸೇ, ನಾನು ಒಂದ್ವಾ ಅಣ್ಣ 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 ಅನ್ನೇ, ಇವತ್ತು ಸುಧಾರ್ಕೋತಾರೆ, ನಾಳೆ ಸುಧಾರ್ಕೋತಾರೆ, ನಾಳೆ ಸುಧಾರ್ಕೋತಾರೆ ಅಂದ್ರೆ ಸುಧಾರ್ಸ್ಕೊಂತಾನೆ ಇಲ್ಲ ಅಯ್ಯಪ್ಪ. ಒಂದು ಒಳ್ಳೆ ಕ ಒಳ್ಳೆ ಒಂದು ರೀತಿಲಿ ನಾನು ರೀಲ್ಸ್ ಮಾಡಿದ್ರು ಅದನ್ನ ಎದ್ಬಿಟ್ಟು ಹಾಕ್ತವನೆ. ಒಂದೇನೋ ಒಂದು ನಕ್ಸಗೆ ರೀಲ್ಸ್ ಮಾಡ್ತಿದ್ರು ಅದನ್ನೇ ನಕ್ಸಗೋಸ್ಕರ ಹಾಕ್ತಿದ್ದ ಬಿಡು ಅಂತ ನಾನು ಸುಮ್ಮನೆ ಆಗ್ಬಿಡ್ತಿದ್ದೆ. ಮೊನ್ನೆ ಮೊನ್ನೆ ಒಂದು ಹತ್ತು ಹದಿನೈದು ಜನ ನಮ್ಮ ಮನೆಗೆ ಬಂದಿದ್ರು. ಒಂದು ಏರಿಯಾದಲ್ಲಿ ಒಂದು ಒಂದು ಹುಚ್ಚಿಗೆ ಈ ತರ ಆಗಿದೆ ಅಕ್ಕ, ಅದೊಂದು ರೀಲ್ಸ್ ಮಾಡಿ ನೀವು ಹಾಕಿ ಅಕ್ಕ ಅಂತ. ನಂದೇ ಕಂಟೆನು ನಂದೇ ಇದ್ ಮಾಡ್ಬಿಟ್ಟು ನಾನು ಹಾಕ್ದೆ ಅದು ರೀಲ್ಸ್ ಹುಚ್ಚಿ ತರ. ಹುಚ್ಚಿಗೆ ಒಂದು ಹಾಕಿದೆ ಅದು ಹೆಣ್ಮಕ್ಳಿಗೋಸ್ಕರ ಒಂದು ಆ ಇದ್ ಮಾಡಿದ್ ನಾನು.
ತುಂಬಾ ಜನ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ರು.
ತುಂಬಾ ಜನ ತುಂಬಾ ಜನ ಅದನ್ನ ಎತ್ತಿ ಅವ್ನು troll ಮಾಡ್ಬೇಕಂತ ಏನಿತ್ತು, ಅದನ್ನು troll ಮಾಡೋನೆ.
ಹೌದು, ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ರು. ನಾನು ಅದನ್ನು troll ಮಾಡಿದ್ರಾ? ಹ್ಮ್ ಹ್ಮ್ ಹ್ಮ್
ಅವಾಗ್ಲೇ ನೋಡಿ ನನ್ಗೆ ಚುರುಕ್ ಅಂದಿದ್ದು ಹೆಣ್ಮಕ್ಳ ಬಗ್ಗೆ ನಾನು ಹಾಕಿರೋದು.
ಹ್ಮ್
ಅದು ಅವರು ಏರಿಯಾದಿಂದ ಬಂದು ನನ್ಗೆ ಹೇಳಿದ್ಕೆ ನಾನು ಹಾಕಿದ್ದು.
ಹೌದು. ಹ್ಮ್ ಹೌದು ಹೌದು.
ಅದು ತುಂಬಾ ಜನ ಒಳ್ಳೆ ಕಮೆ ಒಳ್ಳೆ ಕಮೆಂಟ್ ಕೊಟ್ಟಿದ್ದೀರಾ ನೀವು, ಒಳ್ಳೆತನ ಹೇಳಿದ್ದೀರಾ. ಯಾರಿಗೂ ಆ ಥರ ಗಡ್ ಗಡ್ಕೆ ಬರಲ್ಲ ಅಕ್ಕ ನಿಮ್ ತರ.
ಹ್ಮ್
ನೀವು ಆ ಥರ ಸೀನ್ ಮಾಡ್ಬೇಕಂದ್ರೆ ನೀವು ತುಂಬಾ ಗಡ್ಕೆ ಇದೆ ನಿಮ್ಗೆ, ನೀವು ತುಂಬಾ ಒಳ್ಳೆಯವರು ಹಂಗೆ ಹಿಂಗೆ ಅಂತ ಹೇಳಿದ್ರು.
ಹೌದು.
ಆಮೇಲೆ ಅದನ್ನ ಎದ್ಬಿಟ್ಟು ಹಾಕಿದ್ಕೆ ನನ್ಗೆ ಕೋಪ ಬಂತು.
ಹ್ಮ್
ಕೋಪ ಬಂದು ನೀನು ಇವತ್ತು ಹೇಳ್ತಾ ಇದೀಯಾ ಈ ತರ ಎಲ್ಲ, ನಿಮ್ಮನೆ ಏನಂತ ನಿನ್ಗೆ ಗೊತ್ತಾ, ನಿಮ್ಮನೆ ಏನ್ ನಡೀತಿದೆ ನಿನ್ಗೆ ಗೊತ್ತಾ, ಒಬ್ರು ಹೆಣ್ಮಕ್ಳಿಗೆ ಈ ತರ ಇದ್ ಮಾಡ್ತಿದೀಯಲ್ಲ.
ಹ್ಮ್ ಹ್ಮ್ ಹ್ಮ್
ನಂಗೆ ತುಂಬಾ ಜನ ಮಾಡ್ತಾರೆ troll, comedy troll ಮಾಡ್ತಾರೆ.
ಹ್ಮ್
ಕಾಮಿಡಿಯಾಗಿ ಆಂಟಿ ಹಂಗೆ ಹಿಂಗೆ, ಅಯ್ಯೋ ಆಂಟಿ ಅಂಕಲ್ ನೋಡಕ್ಕಾಗಲ್ವೇ ಅಂತ ಅವನು ಕುರಿ ಸಾರು ಮಾಡೋದು ಅದೆಲ್ಲ ಹಾಕ್ತಾರೆ. ಅದೆಲ್ಲ comedy. ಇದು ಸೀರಿಯಸ್ ಆಗಿ ನಂಗೆ ಬೈದು ಇವ್ನು ಬೆಳಿಬೇಕಂತ ಏನಿದೆ? ಬೆಳಿಬೇಕಾ? ಅಷ್ಟು ದಮ್ಮಿದ್ಯಾ? ಖುದ್ದಾಗಿ ನೀನ್ ಬೆಳಿಯಪ್ಪ, ಯಾರ ಸಪೋರ್ಟನು ಇಲ್ದಲೆ ನಾನು ಹೆಂಗ್ ಬೆಳೆದಿದ್ದೀನಿ ಆತರ ಬೆಳಿ ನೀನುವೇ.
ಹೌದು,
ಅದು ಸಪೋರ್ಟ್ ನಂದು ತಗೊಂಡು ನೀನು ನನ್ಗೆ ಬೈಕೊಂಡು ನಂದೇ ಸಪೋರ್ಟ್ ತಗೊಂಡು ಬೆಳಿಬೇಕಂತ ಏನಿದೆ?
ನಿಜ. ಹೌದು ಸರ್, ನೀವ್ ಹೆಂಗೆ ತಗೊಳ್ತೀರಾ ಇದನ್ನ? ಯಾಕಂದ್ರೆ ಆ ತನ್ನ ಹೆಂಡ್ತಿಗೆ, ಅದು ಪ್ರೀತಿ ಮಾಡಿ ಮದುವೆ ಆಗಿರೋ ಹೆಂಡ್ತಿಗೆ ಇಷ್ಟು ಕೆಟ್ಟದಾಗಿ ಬೈದಾಗ ತೆಗೆದ್ ಹೊಡಿಬೇಕು ಅನ್ಸುತ್ತೆ, ಆಮೇಲೆ ಬೇರೆ ಸ್ಟೆಪ್ ತಗೋಬೇಕನ್ಸುತ್ತೆ. ಹೆಂಗ್ ತಗೋತೀರಾ ಸರ್ ನೀವು ಇದನ್ನ?
ನನಗೆ ನನಗೆ ಗೊತ್ತಿರೋ ಪ್ರಕಾರ ಅವನು ಗಂಡಸೇ ಇಲ್ಲ ಅಂತ ಅನಿಸ್ತದೆ ಮೇಡಮ್.
ಹ್ಮ್ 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 ಹ್ಮ್
ಯಾಕಂದ್ರೆ ಗಂಡಸನ್ನವನು ಒಂದು ಹೆಂಗ್ಸನ್ನ ಬೀಳಿಸಿ ಮುಂದೆ ಬರ್ಬೇಕನ್ನೋ ಅವನು ಗಂಡಸಲ್ಲ.
ಹ್ಮ್ ಹೌದು.
ಒಬ್ಬ ಗಂಡಸನ್ನ ಬೀಳಿಸಿ ಗೆದ್ದು ಬರ್ತಾನಲ್ಲ ಅವನು ಗಂಡಸು.
ಹ್ಮ್ ಹ್ಮ್
ಒಂದು ಹೆಣ್ಣನ್ನ ಕೆಳಗಡೆ ಬೀಳಿಸ್ಬಿಟ್ಟು ಅವನು ಅವನು ಮುಂದೆ ಬರ್ಬೇಕಂದ್ರೆ ಅವ್ನು ಗಂಡಸ್ತನ ಅಲ್ಲ ಅವನು. ಅದಕ್ಕೆ ನಾನು ಹೇಳ್ಬಿಟ್ಟೆ, ಏ ಬಿಡೆ, ಅವ್ನು ಗಂಡಸಲ್ಲ ಅವನು.
ಹ್ಮ್
ಗಂಡಸಿದ್ದಿದ್ರೆ ಒಬ್ಬ ಇನ್ನೊಬ್ಬ ನಿಂತರನೇ ಯಾಕೆ ಇದ್ ಮಾಡ್ತಾರಲ್ಲ, ರೀಲ್ಸ್ ಮಾಡ್ತಾರಲ್ಲ, ಅಂತವನ್ನ ಕೆಳಗಡೆ ಬೀಳಿಸ್ಬೇಕು, ಅಂತವನ್ಗೆ troll ಮಾಡಬೇಕು. ಒಬ್ಬ ಗಂಡಸನ್ನ troll ಮಾಡ್ಬಿಟ್ಟು ಅವನ್ನೇ ತೋರಿಸ್ಬೇಕು ಅವನು.
ಹ್ಮ್
ನೋಡೋ ಇನ್ನೊಬ್ಬನ್ಗೂ ಸ್ಟಾರ್ ಅವನು, ಅವನಿಗೆ ಕೆಳಗಡೆ ಬೀಳಿಸಿ ನಾನು ಬಂದಿದ್ದೀನಿ ಮುಂದೆ ಅನ್ಬೇಕು, ಆವಾಗ ಗಂಡಸು ಅಂತ ಒಪ್ಕೊಳ್ಳೋದು.
ಹ್ಮ್ ಹ್ಮ್ ಹೌದು
ಹೆಂಗ್ಸನ್ನೆಲ್ಲ ಕೆಳಗೆ ಬೀಳಿಸ್ಬಿಟ್ಟು ಬಂದವನ್ನೆಲ್ಲ ಗಂಡಸು ಅಂತಾರ.
ಹೌದು, ನಿಜ.
ಅದಕ್ಕೆ ಕೇಳಿದೆ, ನಾನು ಆಟೋ ಡ್ರೈವರ್, ಅವನು ಆಟೋ ಡ್ರೈವರು.
ಹ್ಮ್ ಹ್ಮ್
ನಾನು ಆಟೋ ಡ್ರೈವರ್ ಯಾವಾಗಲೂ ಹಂಗಿದ್ದೀನಿ, ಇವಾಗಲೂ ಹಂಗೆ ಇದ್ದೀನಿ ಆಟೋ ಡ್ರೈವರ್ ಹತ್ರ.
ಹ್ಮ್ ಹ್ಮ್ ಹ್ಮ್
ಅವ್ನು ಆಟೋ ಡ್ರೈವರ್ ಆಗಿ ನಾಲ್ಕು ಜನ ಇದಾಗಿ ತಾನೆ ಕನ್ನಡಕ ಹಾಕ್ಕೊಂಡು ಇದು ಮಾಡಿಕೊಂಡು ಶೋಕಿ. ನಾನು ಯಾವಾಗಲೂ ನಾನು ಹಾಕ್ತೀನಿ ಕನ್ನಡಕ, ಅದು ತಲೆನೋವಿಗೆ ಇದಕ್ಕೆ ಆದಾಗ ಸಾಯಂಕಾಲ ಟೈಮ್ ವೈಟ್ ಕನ್ನಡಕ ಹಾಕ್ತೀನಿ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಅವನು ಶೋಕಿ ಕನ್ನಡಕ ಹಾಕ್ಕೊಳ್ಳೋದು, ಆ ಚಿಕ್ಕ ಚಿಕ್ಕ ಮಕ್ಕಳ ಹತ್ರ ಹೋಗ್ಬಿಟ್ಟು ಚಾಕ್ಲೇಟ್ಗಳು ಕೊಟ್ಬಿಟ್ಟು ರೇಷ್ಮಾ ಅನ್ನೋದು ಇದು ಮಾಡೋದು,
ಹ್ಮ್
ಆ ಮಕ್ಳು ಒಳಗಡೆನೂ ಆಗ್ತವನೆ ಆ ವಿಷಯ.
ಅದೆಲ್ಲ ಆ ಮಕ್ ಆ ಮಕ್ಳಿಗೆಲ್ಲ ಕರ್ಕೊಂಡು ಚಾಕ್ಲೇಟ್ ಕೊಟ್ಟು ಕಾಸು ಕಾಸು ಕೊಟ್ಬಿಟ್ಟು
ಮಕ್ಳಿಗೂ ಗೊತ್ತಿಲ್ಲ, ಮಕ್ಳು ಹೃದಯ ತುಂಬಾ ಮೃದು.
ಹ್ಮ್ ಹೌದು
ಅವ್ರಿಗೆ ಏನ್ ಹೇಳ್ತೀವೋ ಅದನ್ನ ಕೇಳ್ತಾರೆ ಮಕ್ಳು.
ಹೌದು.
ಚಾಕ್ಲೇಟ್ ಕೊಟ್ಬಿಟ್ಟು ಅವ್ಳಿಗೆ ಏನು ಆ ಥರ ಅಂದ್ರೆ ಹೇಳ್ತಾರೆ, ಮಚ್ಕೊಟ್ಬಿಟ್ಟು ಅವ್ರು ಕೊಚ್ಚು ಅಂದ್ರೆ ಕೊಚ್ಬಿಡ್ತಾರೆ ಅಂತ ಮಕ್ಳು.
ಆ ಥರ ಆ ಥರ ರೀಲ್ಸ್ಗಳು ಮಾಡೋದು ಅದೆಲ್ಲ ಏನು ಗೊತ್ತಾ, ಒಬ್ಬ ಗಂಡಸು ಮಾಡೋದು ಕೆಲಸ ಅಲ್ಲ ಅದು.
ಹ್ಮ್ ಹ್ಮ್ ನೆಗೆಟಿವ್ ಕಮೆಂಟ್ಸ್ ಮಾಡ್ತಿರ್ತಾರೆ ಸರ್, ಅವಾಗ ಅದ್ ಅದನ್ನು ಏ- ನೋಡ್ತಿರ್ತೀರಾ ಅನ್ಸುತ್ತೆ ನೀವು.
ನಾವು ಅದು ಅವ್ನು ಗಂಡಸಲ್ಲ ಅವನು. ನಾನು ಅದಕ್ಕೆ ಹೇಳ್ದೆ,
ಹ್ಮ್ ಹ್ಮ್ ಸುಮ್ನೆ ಡಿಸ್ಟರ್ಬ್ ಆಗ್ತೀವಿ ಮಾಡು,
ನಾವು ಅದೆಲ್ಲ ನೋಡಲ್ಲ, ಓದಲ್ಲ ಮೇಡಮ್. ಸುಮ್ಮನೆ ಏನಕ್ಕೆ ಯಾರ್ದ್ಯಾರ್ದೋ ಅಯ್ಯೋ ಅದೆಲ್ಲ ಓದಿ ನೋಡಿ
ನಮ್ಗೆ ಓದಕ್ ಬರಲ್ಲ.
ಹೆಂಡ್ತಿ ಏನು ಅಂತ ಗೊತ್ತಿದ್ರೆ ಸಾಕು.
ಹೆಂಗೋ ಹೆಂಗೋ ನಮ್ಗೆ ಓದಿಲ್ಲ ಅಂದರೆ ಒಳ್ಳೇದಾಯ್ತು ಅನಿಸ್ತದೆ.
ಹ್ಮ್ ಹ್ಮ್
ಓದಿದ್ರೆ ಅಯ್ಯೋ ಓದ್ಕೊಬಂಡು ಇದು ಮಾಡ್ಬೋದು.
ಏನೋ ಡಿಸ್ಟರ್ಬ್ ಆಗ್ತಿತ್ತು.
ಹಾಂ, ನಮ್ಮ ಹೆಂಡತಿ ಮೇಲೆ ನನಗೆ ನಂಬಿಕೆ ಇದೆ ಅಲ್ವಾ?
ಹ್ಮ್ ಹೌದು.
ನನ್ನ ಹೆಂಡತಿ ಮೇಲೆ ನನ್ನ ನಂಬಿಕೆ, ನಾನೇ ಕರ್ಕೊಂಡು ಹೋಗ್ಬಿಡ್ತೀನಿ. ನೋಡಿದ್ದೀನಿ ಶೂಟಿಂಗಲ್ಲಿ ಹೆಂಗೆ ನಡೀತದೆ ಏನು, ಎರಡು ಗಂಟೆ ರಾತ್ರಿ, ಮೂರು ಗಂಟೆ ರಾತ್ರಿ, ಬೆಳಗಿನ ಜಾವವರೆಗೂ ಆ್ಯಕ್ಟ್ ಮಾಡ್ತಾನೆ ಇರ್ತಾರೆ.
ಹ್ಮ್ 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 ಹ್ಮ್
ತಿರ್ಗಾ ಮಾರನೇ ದಿವಸ ಶೂಟ್ ಇರುತ್ತೆ.
ಹ್ಮ್
ಅದೆಲ್ಲ ಕಣ್ಣಿಂದ ನೋಡಿದ್ದೀವಿ.
ಹ್ಮ್
ಎಲ್ಲ ನೋಡಿ ನೋಡಿದ್ಮೇಲೆ ಇನ್ನೇನು, ಒಂದು ಕಲೆಗೆ ಒಂದು ಬೆಲೆ ಇದೆ ಅಲ್ವಾ? ಆ ಬೆಲೆಗೆ ನಾವು ಮರ್ಯಾದೆ ಕೊಡಬೇಕು. ಇಂಥ ಕಚಡ ನನ್ನ ಮಕ್ಕಳಿಗೆಲ್ಲ ಏನು ಗೊತ್ತು ಅವ್ರಿಗೆ? ಯಾವುದೋ ಒಂದು ಫೋನ್ ಇಟ್ಕೊಬಿಟ್ಟು ಸುಮ್ಮನೆ ಹಾಕ್ಕೊಂಡು ಶೋಗಳಿಗೆ ಮಾಡ್ಕೊಂಡು ಬಿಲ್ಡಪ್ಗಳು ಕೊಡೋರೆಲ್ಲ ಗಂಡಸು, ನಾನೇ ಗಂಡಸು ಅಂದ್ಕೊಂಡು ತೋರ್ಸೋನಲ್ಲ ಅವ್ನು.
ಹೌದು, ನಿಜ ನಿಜ.
ನಿಜಾಗ್ಲೂ ಅವನು, ನಾನು ಇವಾಗಲೂ ಹೇಳ್ತೀನಿ, ಅವನ ಮುಖದ ಮೇಲೆ ಮೀಸೆ ಇಕ್ಕಿರೋದು ಒಂದೇ, ಇಕ್ಕಿರೋದಿರೋ ಒಂದೇ.
ಹ್ಮ್ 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 ಹೌದು.